ಯಾರು?
ಊರ್ ಮಿನ್ರಿ.
ಬರೋ ಪುರ್ಸತ್ತಿಲ್ದ ಇವಾವಲ್ಲ ಅವ ಊರ್ ಮಿಂಡ್ರಿ ಜಗತ್ ಮಿಂಡ್ರಿ ಅಂತೇಳಿ. ಅವ್ವ ಓ ಹೆಣ್ಮಗು ಹೆಣ್ಮಗು ಹೆಂಗದಳ ನೋದು ಮಾರಾಯ. ಬಿಜಾಪುರ ಹೈವೇ ರೋಡ್ನಾಗ ನಿಂತ ಟ್ರಿಪ್ಪರ್ ಗಾಡ್ಯಾಗ. ಅವ್ವ ಇಕ್ಕಿದ ಅದು ಹಂಗ, ಇಕ್ಕಿದ ಇದು ಹಿಂಗ, ಎತ್ತರ ಚಂದದಳು ಮರ ಇಕ್ಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ, ನರತವ ಕೂದಲ. ನಾ ಬರತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಹಿಂಡ ಮಂದ್ಯಾಗ ಇದ್ದರು ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ.
ಜಿಂಗಿಗ್ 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 ಜಿಂಗಿ.
ಹಲೋ ಮೇಡಮ್, ನಮಸ್ಕಾರ ನಮಸ್ಕಾರ.
ಅವಂದೊಬ್ಬಂದ್ ಮುಗೀತು, ಇವಂದೊಬ್ಬಂದ್ ಚಾಲೋ. ಏನ ಇದು ಏನು ಹೊಯ್ಕೋಕದ ಯಾರಿಗೆ ಗೊತ್ತ ಕಡೆ.
ನಾ ಯಾಕೆ ಹೋಗ್ಕೊಲ್ಲ ಯಾವ ಅದ ಇದು ಪದ್ಧತಿ ಪ್ರಕಾರ ನಮಸ್ಕಾರ.
ಯಾಕ್ಲಾ ಹುಚ್ಚ ಮಾಡ್ಯಾ? ನಮ್ಮೂರಿಗೆ ಬಂದ್ ನನ್ನ ಪರ್ಕರ್ ಮೇಲೆ ಕಣ್ಣು ಹಾಕ್ತ್ಯಾ?
ಅಲ್ಲ ಏ ವಾ ಸುಮ್ಮನೆ ನನ್ನ ನೋದು ಮಾತು ನೀನು ಏನ ಬರ್ ಮಾತ ಹಂಗ ಮಾತ ನಾ ಸತ್ತ ಮಾತ BP ಮಗ ಮಾತ ನಾ ಮಾತ ಮತ್ತೆ ಏನ ಮಾತ ಬರೋ ಪುರ್ಸತ್ತಿಲ್ದ ಏನ ಕಾಲ್ಮರ್ಯಾಗ ದೀಪ ಇಟ್ಟ ಆರತಿ ಮಾರಕತ್ತಲ್ಲ ಮಾತ.
ಏ ನನಗ ಹೊಡ್ಯಾಕ್ ಬರ್ತೀಯ? ಮತ್
ನಾ ಏನ ತಪ್ಪಂದನು? ಪದ್ಧತಿ ಪ್ರಕಾರ ಅಂದ್ರ ಇದು ಸಂಸ್ಕೃತಿ ಪದ್ಧತಿ ಪ್ರಕಾರ ನಮಸ್ಕಾರ ಅಂದೆ.
ಪದ್ಧತಿ ಪ್ರಕಾರ ನಮಸ್ಕಾರ.
ಹ್ಞೂ, ಅದ ಪ್ರಕಾರ ನಮಸ್ಕಾರ.
ಏನ ಬಾಯ್ಲೆ ನಿನ್ನ ಬಾಯಿ?
ನಂದು ನಿನ್ನ ಬಾಯಾಗಿದ್ರ ಗೊತ್ತಾಕಿತ್ತು. ನಾಲಿಗೆ ಆವೆ ನಾಲಿಗೆ ನಾಲಿಗೆ.
ಆ
ಅದು ನಾನು ತನ್ನ ತೂತಿದ್ದಾಗ ಅಲ್ಲ, ತೂತಲ್ಲ, ಉಳುಳಾಯಿ ತೂತು.
ತೂತು ಕೂಸು.
ಹ್ಞೂ, ಅದೇ ತೂತು.
ಅದು ತೂತಿದ್ದಾಗ ನಾವು ಹುಟ್ಟಿದ ಸಂತೋಷಕ್ಕೆ ನಮ್ಮ ಮಾವ ಒಂದು ಬಾದ್ಯ ಎಮ್ಮಿ ಕೊತ್ತಿದ್ದವಿ.
ಆ
ಮನ್ಯಾಗ ಐನಕ್ಕೆ ಇರ್ಲಪ್ಪ ಹಾಲು ಕುದಿ ಅಂತೇಳಿ. ಒತ್ತ ಬಾದ್ದಿದ್ರು ಒಂದು ದಿವ್ಸಕ್ಕೆ 3 ಚೇರ್ ಹಾಲು ಹಿಂದುತ್ತಿತ್ತು ಅದು.
ಗೊಡ್ಡೆಮ್ಮಿ 3 ಸೇರ್ ಹಾಲು ಹಿಡ್ದಿತ್ತ?
ಹ್ಞೂ, ಹಿಂದತ್ತಾವು ಮ್ಯಾಗ ಬೆನ್ನ ಚಾಪ್ರಸ್ ಬಾದ್ಯಾಗ ನೀರು ಗೊಜ್ಜಿ ಹಿಂದ ಹಿಂದಿತ್ತದು. ಆದ್ರೆ ಒಂದ ತೆತ್ತ ತುಮಾರಿತ್ತದ್ರ ಒತ್ತ ಯಾವ್ದಾರ ಅವು ಜಾನಪದ ರಿಕಾದಿಗೆ ಹೊಸಾದ್ ಬಂದತ್ ನೋಡದು.
ಏನ ಯಾವ್ದದು?
ಅದು ಯಾವ್ದಪ್ಪ? ಹಾ, ಅದು
ಚಂದುಳು ಚಲುವಿ ನನ್ನುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗೆ ಬಂದ ನಿಲ್ಲವ ದಾರಿಗೆ ಕೈಕೊತಾಕಿಯ ಹಾದಿಗೆ. ಚಲುವಿ ನನ್ನುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗೆ ಬಂದ ನಿಲ್ಲವ ದಾರಿಗೆ ಹಾಕಿದನ್ನ ಚಂದನ ಸ್ಮೈಲಿಗೆ. ರಿಬ್ಬನ್ನ ಕಟ್ಟಕೊಂಡ ಕಾರಿನ ಎತ್ತಿ ನಂಗ ಬರ್ತಾಳು, ನನ್ನ ನೋಡಿ ನಗತಾಳು. ಮದರ ಕಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಮದರ ಕಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಚಿಕೊಂಡಾಕಿ ಪಾದಳಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲ ದೂರ.
ನಮ್ಮ ಸೇಮ್ ನಮ್ಮ ಎಮ್ಮೆ ಹಿಂಗ ಡ್ಯಾನ್ಸ್ ಮಾಡ್ತೈತ್ ನೋಡ್.
ನಾನು ಎಮ್ಮಿ ಮಾಡಿ ಅಲ್ಲ.
ಇಲ್ಲ ತರೇನ.
ಯಾಕಡೆ ತಾಳೆಲ್ಲ ಹಾಡ್ಕೋತೀನಿ ಹೆಣ ಎತ್ಲಿ.
ತಾಳ ತಪ್ಸಿರ್ ನಾ ಏನ್ ಮಾಡ್ಲಿ ಅವಿ?
ಅದು ನಿನ್ ನೋಡಿ ತಲ್ತಿತ್ತು, ನೀನು ಅದನ್ನ ನೋಡಿ ತಲ್ತು, ಸೇಮ್ ನಿನ್ನಂಗ ಮಾತಿತ್ತದು. ನೋದಾಕು ನೀ ತೇಮದಿ.
ಏನ?
ತರೇನ ಅದು ದಾದಸಿತ್ತ ಮನಗಂದ ದುದದಾರ ತಿಂದ ದಮ್ ಇತ್ತು ಅದು.
ಅಂತ ಚಂದಿದ್ದೆ ನಿನ್ ಕಡೆ ಬಂದ್ ಇವನು ಅವನು ನಾಯಿ ಬಿಡಿ ಕೋಲಾಗಿನ್ನ.
ನಮ್ಮ ಕದೆ ಪುದ್ದ ಕದಿಮಿ ಉಗುಳುದಿತ್ತಂದ್ರ ಬಗಸಾಗ ಉಗುಳು.
ವಾ.
ಹೌದು, ವೇಸ್ಟ್ ಆಗ್ಬಾರ್ದು ಹುಡುಗ್ಯಾರ ಜೊಲ್ಲ ಅದು. ಹ್ಞೂ, ಹುಡುಗ್ಯಾರ ತುತ್ಯಾಗ ಅಜರ ಮುರುತ ಇರುತ್ತದು.
ಯಾವ ಅಮೃತ?
ಅಜರ ಮುರುತ.
ಅದರ ಅಮೃತ.
ಹ್ಞೂ ಹ್ಞೂ.
ಗಂಡ ಮಕ್ಳು ತುಟ್ಯಾಗ ಏನಿರುತ್ತೆ?
ರಘುವೀರ್ ದೇಸಾಯಿ ತುಪ್ಪ ಇರುತ್ತೆ. ಆಯ್ ಗೆಳೆಯರೇ, ಸಿಹಿ ಸಿಮಿ ತುಪ್ಪ ಅನ್ನೋದು ಲಾಟ್ ಲಾಟ್ ಸಿಪ್ ಹೋಗದ್ ಬಿಡು ಒಟ್ಟ.
ವಾ, ತುಪ್ಪಿರುತ್ತೋ ಇನ್ನು ಸ್ಟಾರ್ ತಿಂದು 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 ಎಲ್ಲ ಹೋಗಿರ್ತೈತೋ ಯಾರಿಗ್ ಗೊತ್ತು?
ಇಲ್ಲ, ಅದು ಹಿಂಗ ಬಾ. ಒಂದು ದಿನ ತನ್ನ ತೂತಿದ್ದಾಗ ದೆದಿ ತೆಗಸ್ಕೊಂಡ್ ಬಂದು ಆಗ ತೊತ್ತಲ್ದಾಗ ಹಾಕಿದ್ರವ.
ಹಾ.
ತೊತ್ತಗಲಾಗಿದ್ದ ಇಳಿದು ಬಂದು ನಾಲ್ಕೈದು ರೊಟ್ಟಿ ತಿಂದು ಗಿಡದ ನಾಳಿ ಮಕ್ಕೊಂದಿದ್ನ ಹುದ್ದಿಗೆ.
ನೀ ಮನುಷ್ಯರ ಮಗನ?
ಯಾಕ?
ಅಲ್ಲ, ತೊಟ್ಟಲಾಗಿದ್ದಿ ನಾಲ್ಕೈದು ರೊಟ್ಟಿ ತಿಂತಿದ್ದೆ.
ಅವ ಪ್ರಕೃತಿ ಚಲೋ ಇತ್ತವ. ಎಂದ ನಿಮ್ಮ ನಾಟಕ ಕಂಪ್ನಿ ಸೇರಿನಿ
ನಿದ್ದಿಗಟ್ಟ ಅರ್ಧ ರೊಟ್ಟಿ ಹೋಗ್ವಲ್ ನೋಡಿಗ. ಅದ್ರಾಗ ಹತ್ತಿವಿ ಅಂತಾರ ಬೆನ್ನ ಯವ್ವ.
ಎಂತ ಮಾತು ಯಪ್ಪ.
ಅದು ಎಮ್ಮಿ ಯಾವ ಹದ ಹಚ್ಚಿ ಬತ್ತಾನ, ಎಮ್ಮಿ ಓದ್ಕೋತ ಬಂದದ್ದ ಬಾಯಾಗ ತಾಲಿತ್ತ ಕತ್ತಿ ಅಂದು ನಂದು ಒಳಗೆ ತಿಕ್ಕೊಂದು ದಿನ ಹೊರಗೆ ಬಂದಿಲ್ಲ.
ಈ ಏನ?
ನಾಲಿಗೆ ಯಾವ ಮತ್ತಂತ ತಿಕ್ಕೊತ ಮತ್ತ.
ಇದ ಊರರನ?
ಹೆಂಗ್ ಕಾಣಕತ್ತಿ ನಿನ್ನ ಕಣ್ಣಿಗೆ?
ಲೌಡಿದ್ ಕಣ್ಣಂಗ.
ಏನ?
ಅದ ಅವೇ ಲೌಡೀಸ್ ಲೌಡಿ.
ನಿನ್ನ ಬಾಯಿಲೆ, ನಿನ್ನ ಬಾಯಿ ಲೇಡೀಸ್ ಅಂತ ಹೇಳ.
ನನ್ನ ಬಾಯರ ತುದ್ದೈತನ ಅದು ಹಿಂಗ ತಿಂಗ ಬರುಕ ಅದ ಕತ್ತಬ.
ಯಪ್ಪ, ಹೆಣ್ಣು ಮಕ್ಳು ಅಂತ ಹೇಳ.
ಹಾ, ಅದ ಹೇಲ್ ಮಕ್ಳು ಆತಿಲ್ಲ.
ಆ, ಎಲ್ಲಿ ಹೋದ್ ತುಳಿಲ್ಲ ಅನ್ಸತ್ತೆ ನಾನು.
ಮತ್ತ ನಂದು ಅಂತಂತ ಐತೆ, ತುದ್ದಿಲ್ಲ ಅಂತ ಗೊತ್ತಿದ್ರು ಒಳ್ಳೆ ತೆಲ್ತಲ್ಲ ನೀನು.
ಅಟ್ಟ ಯಪ್ಪ ಸಾಕ್, ಇದ ಊರ್ ನಮ್ದು.
ಹಾ.
ಮತ್ತ ನಿಮ್ಮ ಹೆಸರು?
ನನ್ನ ಹೆಸರ
ಅಲ ಏ, ಏನ್ ಮಾತಾಕತ್ತ ತಳಗಳ ಸಾಯವ ಹಿಂಗ್ ಮಾತಿ ಎಷ್ಟು ಮಂದಿ ಸಾಯ್ ಓದಿದ್ದೀನಿ.
ಯಾಕ?
ದಾದವ ಹೆಣ್ಣೊಂದು ಎತ್ತಿದಾಗ ಅದನ್ನ ನೋಡಿ ತಡ್ಕೊಳ್ಳೋ ಶಕ್ತಿ ಆ ದೇವ್ರ ಗಂಡಸರಿಗೆ ಕೊಟ್ಟಲ್ ತಳಗಳ ಸಾಕು. ದೊಡ್ಡ ದೊಡ್ಡ ನಾವು ತಾಯಿ ಬಿಡ್ತಾವ ಮತ್ತೆ ಕತ್ತ. ಹ್ಞೂ, ಭಾಳ ಕೆತ್ತವ ಯವ್ವ. ಮೊನ್ನೆ ಬಗ್ಗೆ ತೋರ್ಸಿದ ಕಣ್ಣ ಹೋಗಿದ್ದು ನಾನು.
ಏ ಏನ?
ಆಕಿ ಹೆಸರು ಹೇಳೋತ್ನಾಗ ಹಿಂಗೆ ಎತ್ತಿದ್ದಳು, ಮನ್ಕಳ್ಳ ಕುರಾಗಿಬಿಟ್ಟಿದ್ದು. ಅವ್ನು ನೋಡಿ ಕಣ್ಣಗಪ್ಪ ಅದನ್ನು.
ಓ ದರಿದ್ರ ನನ್ ಮಗನ, ಎಲ್ಲೋ ಗಂಟು ಬಿದ್ದಿಲ್ಲ ಯಪ್ಪ. ನನ್ನ ಹೆಸರು ಗೌರಿ.
ಅವ ಎತ್ತ ಚಂದ ಐತ ನಿನ್ನ ಹೆಸರು ಗೂದಿ. ಬಾರಿ ಐತವ, ಬಾರಿ ಐತಿ.
ಗೌರಿ.
ಗೂದಿ.
ಓ ಏ ಮೊಳಕಾಲ ತುರುಕ್ ನೋಡಿ ಈಗ.
ದಾದವ ಒಮ್ಮೆ ಎಮ್ಮೆ ಒಮ್ಮೆ ತುರುಕಿದ್ಕ ಅಂತಂತಾಗೈತ್. ನೀ ತುರುಕ್ ಹೊಯ್ಕೋತ ಕಳತಬೇಕತ್ತ ಮಲ್ಲ.
ಹಾಳಾಗ್ ಹೋಗ. ನಿನ್ನ ಹೆಸರೇನು?
ನಾನು ನಿನ್ನಂಗ ಗೂದಿಗೆ ಒಂದೇಳ ಇಟ್ಕೊಂಡಿಲ್ಲವ.
ಆ.
ನನ್ನ ಹೆಸರು ಭಾರಿ ಐತಿ.
ಏನು?
ನನ್ನ ಹೆಸರು ಹರಿಬ.
ನಮ್ಮೂರಿಗೆ ಬಂದ್ ನನಗ ಹರಿ ಸೂಡು ಕಟ್ಟು ಯಾಕಡೆ.
ಏ ಆಲ ಏ ಯವ್ವ ವಜಿ ಬೇಡ, ಮೌಲಾದಿ ಆಪರೇಷನ್ ಆಗೈತೆ ಕಂತ ಹೊರಗೆ ಜಿಗಿತ್ತೆ ಯವ್ವ. ನೋದ್ ಎಂತದೈತ್ ಕಂತ ತಗೋ, ನಾಸ್ತಾಕ ರಾಕ ತಗೋ.
ಏಯ್!
ಹೊಲಿಗೆ ಹಾಕುವ ದಮನ ತಗೊಂಡ್ ಎಂತ ಹೊಲಿಗೆ ಹರಿದು ನನ್ನ ಈಗ ಹಂಗೆಲ್ಲ ಎದಕ್ಕೆ ಒದಾಕತ್ತೇನೆ ನಾನು?
ಏಲೇ ಮತ್ತೇನೇನ ಮಾತಾಡಕತ್ತಿಲ್ಲ?
ನಾ ಏನ್ ನನ್ನ ಹೆಸರನ್ನ ಹಂಗೈತದು.
ನಿನ್ ಹೆಸ್ರು ಹಂಗೈತಿ?
ಪಪ್ಪ ಮಮ್ಮಿ ತಂದಂಗ ಹರ್ರಿ ಬಾಬು ಅಂತ ಹೆಸರಿತ್ತಿದ್ರವ.
ಹಾ.
ನಮ್ಮ ಅಂತಮ್ಮರ ಕೈಯಾಗ ಯಾವಾಗ ಸಿಕ್ತು ಮುಂದಿನ ಬಾಬು ಹೊಯ್ಕೋತ ಹೋತು.
ಹಾ, ಇವನ್ ಹೋದವ ಇತ್ತಾವ ಅವ. ಅವಾಗಿದ್ದ ಎಲ್ಲರೂ ಬರ್ತಾರ, ಹರ್ರಿ ಬರ್ತಾರ, ಯಾರ್ದು ಹರಿಬೇಕಾದ ತಿಳಿವಲ್ದಾಕೈತಿ.
ಸಿಕ್ಕೋರ್ ಹರ್ಕೋತ ಹೋಗಿ, ಇಲ್ಲಿ ಯಾಕೆ ಬಂದಿ?
ಮತ್ತ ಈ ಊರಾಗ ಹಾಕಬ್ಬ.
ಗಪ್ಪಾಗಿ ಬಿಟ್ಯಾ?
ಹ್ಞೂ, ನಾಳೆಗೆ ಜಮಖಂಡಿ ಬಾಯಿ ಹೇಳಾಳ, ಕೊಸರು ಬಾಯಿ ಸ್ಕ್ಯಾನಿಂಗ್ ಬಾ ಅಂತ ಹೇಳ.
ಎಟ್ರಾಗೈತಂತ?
ಈಗ 15 ತುಂಬಿ 16ರಾಗ ಐತೆ ಅಂತ.
15 ತುಂಬ 16ಆಗ.
ಕೂಸ ತಿರುವಲ್ದಂತ 3 ದಿವ್ಸ ಮುಸ್ರಿ ನೀರು ಕುಡಿ ಅಂತ ಹೇಳ. ಬೆಲ್ಲಿ ಡ್ಯಾನ್ಸ್ ಮಾಡ್ತತ್ತ ಅದು ಬಂದು.
ನಾ ಮಾಡಿದ್ರೆ ಮಾಡ್ಸ್ಕೊತೀನೋ ನಾ.
ನಿನಗೆ ನಿಗಂಗಿಲ್ಲ, ಹೋಗಿ ಎರಡು JCB ತೊಗೊಂಬ, ಕೆಬ್ರಕೊಂಬಿಡಕ.
JCB ಬ್ಯಾಡ.
ಹಾ.
ಹಿಂಗ ಕಾಲಿಟ್ಟು ಹಿಂಗ್ ಜಗ್ತೀನಿ ಕುಸಿನ.
ಒಂದಿಟ್ಟರ ಕಬರ್ ಐತಲ್ಲ ನಿನಗ.
ಯಾಕ?
ಗಂಡಸರ್ ಎಂತಾರ ಗಪ್ಪಕ್ಕಾರ?
ಏನಂದಿಲ್ಲ ಗಬ್ಬಾಗಿನಂತ ಹೇಳಿ.
ಆ ಹೇಳಿದ್ದು ಆ ಗಬ್ಬ ತೀಮಂತ 5 ವರ್ಷಕ್ಕೊಮ್ಮೆ ಗುಮ್ತೀನಿ ಗುಮ್ತೀನಿ ಅನ್ಕೋತ ಅದ್ಯಾತಲ್ಲ.
ಹೋಗೋರ್ಬ ಶ್ರೀಮಂತ. ಈ ಊರಾಗ ಗುಮ್ಮರ್ ಒಬ್ರೇ ಒಬ್ರು, ಅವ್ರೇ ನಮ್ಗ.
ಕಡ್ದಳ ನಿಮ್ಮ ಆ ಜಾತ್ರೆ ಹುಡುಗರು ಟನ್ ಟನ್ ಜಿಗಿದಾಡ್ತಿರ್ತಾವಲ್ಲ ಅದ್ರಾಗ.
ಇದಾವಂತೂ ತನ ಕೊಡ್ತೈತೆ ನನ್.
ಏ ಭಾರಿ ಅವ.
ಅವರು ನಿಮಗೋದ್ರು 5 ವರ್ಷಕ್ಕೊಮ್ಮೆ ಗುಮ್ಮರು ಅವರು ಒಬ್ರ.
ಅವರ ಒಬ್ರು.
ನಾವೊಳ್ಳೆಪ್ಪ ನಾವು ಹಲ್ಕತ್ರ.
ಏಯ್!
ಮತ್ತೆ ನಾ ಗೌದ್ರ ಒಬ್ರ ಗುಮ್ಮಿದ್ರ ನಾವೇನ್ ದಂಡಿ ಹಿಡಿದು ನಿಂತು ಒಯ್ಕೊಳ್ಳೋಣ?
ಹಂಗಲ್ಲೋ, 5 ವರ್ಷಕ್ಕೆ ಎಲೆಕ್ಷನ್ ನಿಂದ್ರವ್ರ ಒಬ್ರು ಅಂತ ಹೇಳ್ದೆ.
ಮತ್ತೆ ಹೆಂಗು? ಇದು ಪದ್ಧತ ಪರ್ಕಾರ.
ಪರಕಾರ ನೀ ಪ್ಯಾಂಟ ಬಿಸ್ತೀನಿ ಮಗನ ಈಗ.
ಯಾವ್ದವ ನಿನ್ನ ಪರ್ಕಾರ ತುದ್ದಿಗೆ ನಾ ಬರಂಗಿಲ್ಲ, ನನ್ನ ಪ್ಯಾಂತಿಗೆ ತುದ್ದಿಗೆ ನೀ ಬರ.
ಹಾ,
ಹಾ, ಮತ್ತ ಅವ್ರು ಯಾರಂತ ತಿಳಿದಿ?
ಯಾರವ್ರು?
ತಾತ ತಾತ ನಮ್ಮ ಮಾವ, ನಾವರ ತಾತ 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 ಅಲಿಯ.
ಸುಳ್ಳು ಹೇಳಕ್ ಒಂದ್ ಮಿತಿ ಬೇಕು.
ನಾ ಯಾಕ?
ಅವ್ರು ನೋಡ್ರ ಸಿನಿಮಾ ಹೀರೋ ಇದ್ದಂಗ ಅದಾರ, ನೀ ನೋಡ್ರ ಹಡಪತ್ತಿದ್ ನಾ ಇದ್ದಂಗ ಅದಿ. ಎಲ್ಲಿಂದ ಎಲ್ಲಿ ಸಂಬಂಧ ಜೋಕ್ಮಾರ?
ನನ್ನಂತ ತ್ಯಾರು ಕಾನಾಗ ಹಂಗ ಹಿಂಗ ಮಾತಾಡ್ತ ನೀ?
ಶಾರುಖ್ ಖಾನ್ ಅಲ್ಲ ನೀನ, ಸೋರು ಖಾನ.
ನೀವ್ಯಾರ ಅವ್ರ ಕಾಕನ್ ಮಗನ?
ಏನ್ ಲಜ್ಜೆ ಅವದಿಲೆ?
ಏ ತುಮ್ಮಿರ ಪೋತೋ ಐತಿ, ತನ್ನ ತೂತಿದ್ದಾಗ ದೆದಿ ತೆಗ್ತಿದ್ದಾಗ ಏನು ಪೋತೋ ಐತಿ ನೋದಿಲ್ಲ ಬೇಕಾರ ಹೆಂಗದ
ತರ್ಸು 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 ತರ್ಸು.
ನೋದ್ ಹೆಂಗದ.
ಅಯ್ಯಯ್ಯ, ಹೌದಲ್ಲ, ಗೌಡ್ರದಾರ.
ಹಂಗದ ನೋದಾದ್ರಾಗ. ಆ
ಈಕ್ಯಾರೋ ಹೆಣ್ಮಗಳು?
ನಮ್ಮ ಮಮ್ಮಿ ಅಕ್ಕಿ.
ಏನ?
ನಮ್ಮ ಮಮ್ಮಿ ಅಕ್ಕಿ.
ನಿನಗೈಕಿ ಸಂಬಂಧ ಇಲ್ಲಲ್ಲೋ, ಯಾರ ನೀ ಕರ್ರಗ ದಪ್ಪದಾಳಿಕಿ.
ಆಕಿ ಮತ್ತೆ ಈಗ 2000 ಬರ್ತಾವ, ತಿಂದು ಮೈ ಬಿಡ್ತಾಳಕಿ ಆರಾಮ. ಬಿಸಿಲಾಗ ಅಡ್ಡಾಡ್ತದ ಬರೀ ಮಂದ್ ಮಂದಿ ಉಸ ಬರೀ ಮದ್ಕೋ ತಿರುಗ್ತತ್ ಅದು.
ಆ ಈಕಿಗತೆ.
ಆಕಿದ ಹಂಗಾತು, ಈಕಿದ ಹಿಂಗಾತು, ಈಕಿದ ಇಲ್ಲಿ 11 12 ಆಗಿರ್ತದ. ಮಂದಿದ್ ಮಾತಾಡ್ಕೊತ ಬಿಸಿಲಾಗ ಅಡ್ಡಾಡ್ತತ ಅದು.
ಮುಚ್ಚು ಬಾಯಿ.
ಹುಚ್ಚು ನಾಯಿ ಅಂದ್ಬಿಡು, ಅದನ್ನೊಂದು ಪೂರ್ತಿ ಮಾಡು.
ಇದು ನಟ್ ನಡ್ಬರ ಕೂಸೈತಿಲ್ಲ, ಯಾವ್ದಿದು?
ಅಲ್ಲಿ ನತ್ತೊಂದದು ತೂತೈತಲ್ಲ, ತೂತ್ ನಾನಾವ.
ನೀನಾ? ಅಯ್ಯೋ, ಚಡ್ಡಿನ ಹಾಕೊಂಡಿಲ್ಲಲ್ಲೋ. ನೋಡ್ತೀನಿ, ಒಂದೇ ಸಲ ನೋಡ್ತೀನಿ.
ಏನ್ ಅವ ನೀ ಏನು ಇತ್ತು ಎಲ್ಲ ಬಿತ್ತ ಅದ್ದಿ ಮೇಲೆ ಯಾಕ ನೀನು ತನ್ನ?
ಅದ ಕಾಣಕತೈತಿ ಅಲ್ಲಿ.
ಹ್ಞೂ, ಕಾಣಕತ್ತದ ಒಂದು ತುದ್ದು ಒಂದು ಹಂಗೆಲ್ಲ ನೋದ್ ಬರ್ತಾವು. ಪತ್ತನ ಕಣ್ಣು ಅದು ಅಂದ್ರೆ ಏನು ಮತ್ತೆ? ಅವಾಗ ತನ್ನ ವಿದ್ಯೆ ಒತ್ತ ಹಾಕೋತಿದ್ದಿಲ್ಲ, ಈಗ ಬಕರ್ರ ದೊಡ್ಡವಂಗೆ ನೋದ್ ಹಾಕೊಂಡು.
ಹೆಂಗಸ್ರುನ್ ಪ್ಯಾಂಟ್ ಬಿಚ್ಚಿ ತೋರಿಸ್ತೆ ನಿನ್ನ ಅವನ.
ಮತ್ತ ನೀ ಯಾಕ ತೌತೆ ಪದಬೇಕ? ಮತ್ತ ತೌತೆ ಪಾತ್ರ ಹಂಗ ನಾವು ಮತ್ತೆ ನಿನ್ನ ಮುಂದೆ ತೋರ್ತಿರ್ಲಾರ್ದ ಬಾಯಾಗ ಹಲ್ಲು ಬಿದ್ದು ಮುದುಕಿಗೂ ತೋತಾಕ ಬತ್ತಾತನ? ನೋದಿದ್ರ ಉಳ್ದಿತ್ತನ ಅದು.
ಅವ್ವ ಬಾದ್ಯಾತಿ ಅದ್ದಿನ ಹಾಕಿಲ್ಲ, ಅಮ್ಮೆ ಅಮ್ಮೆ ಅಮ್ಮೆ.
ತಾತ ವಾತ. ಮತ್ತ ನಿಂದು ನೋದು ವಯಸ್ಸೈತಿ, ತೋರ್ಸು ವಯಸ್ಸು ನಂದೈತಿ, ಅದಕ್ಕ ತೋರ್ತೀನಿ. ಏನಾತು?
ಹೋಗ್ಲಿ ಬಿಡ, ಯಾಕೆ ಬಂದೆ ಅವ್ರ ಮನೆಗೆ?
ಮತ್ತ ಅವ್ರ ತಂಗಿದಳಲ್ಲ ತೆಂದಳು ತೆಲಿ ತಿಲಿಪಿ.
ಏನಿನ್ನ ಬಾಯಿಲೆ ನಿನ್ನ ಬಾಯ ಮೊಳಕೈ ತುರುಕಿ ಗರ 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 ಅನಸ್ಲಾನ?
ಚಿಕ್ಕು ಜ್ಯೂಸ್ ರೆಡಿ, ಮಿಕ್ಸರ್ ಒಟ್ಟ ಕೈ ಹಾಕಲ್ಲ.
ಏಲೇ, ಅವ್ರ ಹೆಸರು ಶಿಲ್ಪ, ಅವರು ನಮ್ಮ ಅವ್ವಾರು.
ಅವ್ರು ನಿಮ್ಮ ಅವ್ವರ. ಹೇ ಭಗವಾನ್, ಅರೆ ರಾಮ್ ಕೃಷ್ಣ ಪ್ರೇಮಾನಂದ ಕ್ಯಾ ಹುವಾ? ನಲ್ಲಿ ಸೆ ಪಾನಿ ಆ ಗಯಾ. ಅಲ್ಲ ಯವ್ವ, ನಾವಳೆ ಬಂದೇವ ಅಲ್ಕತ್ರ ಮತ್ತ ನಾಲ್ಕಿನ ಕೊತ್ತ ಮದ್ವಿ ಮಾತನತ್ ನಮ್ಮ ಮಾವ ಫೋನ್ ಹಚ್ಚಿ ಇಲ್ಲಿ ಖರ್ಚಾನ.
ಏ
ನೀನು ಓದಿದ್ರ ಅವ್ವಾರಂತ ಇತ್ತು ದೊಡ್ಡ ಮಗಳನ್ನ ಆಕೆ ಅವಾಗ ಹದದಳ ಯವ್ವ. ಹದಿಬೇಕಾದ್ರೆ ಆಕಿ ಪರ್ಕಾರ ಇದು ಪ್ರಕೃತಿಯರ ಹೆಂಗೆ ತದದಿತ್ತ ಯವ್ವ, ಗಟ್ಟವ ಆಕಿ ಭಾಳ ಗಟ್ಟೆ ಬತ್ತಕಿ.
ಯಪ್ಪ, ಹಡ್ದಿಲ್ಲ ಪಡ್ದಾರ.
ಆನ್ಲೈನ್ ಬುಕ್ಕಿಂಗ.
ಅವ್ರ ಮನೆ ಕೆಲಸ ಮಾಡ್ತೀನ.
ಮತ್ತ ಹಂಗೆ ಹೇಳ್ಬೇಕಲ್ಲ ನೀ ಮೊದಲು.
ವಾ,
ಮತ್ತ ಅದು ಇದು ಬಿತ್ತು ಅವರ ಅಪ್ಪರ ಹಿಂಗ ಎಬ್ಬಿಸಿ ಬಿತ್ತೀನಿ. ಆಕೆನ ಕೊತ್ತ ಮದ್ವಿ ಮಾತಾರತ್ ನನಗ.
ನಿನಗ ಅವ್ರು ಕೊಟ್ಟು ಮದ್ವಿ ಮಾಡ್ತಾರ?
ಆ ಮಾತಾರ ಮಾತ್ಲಾರ್ದ ಏನ್ ಮಾತಾರ
ಅವ್ರೆಲ್ಲಿ ನೀನೆಲ್ಲಿ ಆಕಾರ ಗೇಡಿ ಹೆಂಗ್ ಕೊಡ್ತಾರೋ ನಿನಗ?
ಒದತಾರ. ನಿಂದ ಕಂಡೀಷನ್ ಭಾಳ ಅದು ನಿಂದ ಆಗೈತನ?
ಏನ
ಅದು ನಾಲ್ಕು ಮಂದಿಯಾಗ ಕರೆದು ಕತ್ತಿ ಊದಿ ಬಾರಿಸಿ ನಿಂತು ಮಾರಿ ಮಾರಿ ಹೋಗಿತ್ತಾರಲ್ಲ ಮದ್ದಿನ ಬಿಸಿಲಾಗ ಅದು.
ಏನದ ಮಾರಿ ಮಾರಿ ಹೋಗಿದ್ದು?
ಅದ ಏ ಭಾಳ ಮಂದ್ಯಾಗ ಪೆಂದಲ್ ಓದದ್ ಮಾತ್ಕೋತಾರ ಯಾರೂ ಇಲ್ದಾಗ.
ಹಾಲು ಕುದದ ಲೈಟ್ ಆಪ್ ಮಾಡಿ ಕಾತಾ ತಪ್ಪಲ ಮಾತಾಡ್ಲ.
ನೀ ಹೆಸರು ಚಪ್ಪಳ ಸಪ್ಪಳ ಮಾಡಿ ಚರಕ ಚರಕ.
ನಾ ಎಲ್ಲಿ ಮಾಡ್ಲಿ, ಬರ್ರಿ ಮಂದಿ ಸಪ್ಳ ಕೇಳೋದು ರೋಗ ಜೀವನ ಒಂದು.
ಇನ್ನೂ ಆಗೇ ಇಲ್ಲ, ನಂದು ಮದುವೆ ಆಗಿಲ್ಲ ಇನ್ನು.
ಮದುವೆ ಆಗಿಲ್ಲ ಮತ್ತ ಹದಿದಿರೇನು?
ಯಾರ ಮದುವೆಕ್ಕಿಂತ ಮುಂಚೆ ಹಡ್ತಾರನ? ಏಯ್,
ಹದಿತಾರವ ನಮ್ಮ ಊರಿಗೆ ಬಾಬೇಕಾರ ತೋರತ್ತನ ಮಾನ್ಯ ಮೂರು ಮಂದಿ ಪುತಕ್ ಪುತಕ್ ಹದದ್ ಬಿತ್ತಿದ್ರ ಅವ್ರು. ನಾನ ಮಾತ ಶಾಲಾ ಪಾಲ ತರಿ ಶಾಲಾ ತನ್ಮಾನ ಮಾಡೀನಿ ಅವ್ರು ಹದಿತಾರ ಅದಕ್ಕ ಹೇಳಿ.
ಮತ್ತ ನೀ ಹೆಸರ್ದಿ ಮದುವೆಕ್ಕಿಂತ ಮುಂಚೆ?
ಹ್ಞೂ, ಏಳೆಂಟಾಗ್ಯಾವ ಅಲ್ಲಿ ಜಮ್ಕಂಡಾಗ ಇತ್ತಾಗ ಬಸವೇಶ್ವರ ಸರ್ಕಲ್ನಾಗ ಅಗ್ರಸ್ ಅಂಗಡಿ ಇಟ್ಟಾರಲ್ಲ ನನ್ನ ಮಕ್ಕಳವ್ರು. ಏ ಅಯ್ಯವ, ನಂದಿನ ಉದ್ಘಾಟನೆನೂ ಇಲ್ಲ, ರಿಬ್ಬನು ಕತ್ತಿಲ್ಲ, ನನಗೆಲ್ಲಿ ಮಕ್ಳು ಮರಿ ಹಾಕವ? ಏನು ಮಾತಾತೆ?
ನಂದು ಏನು ಆಗೇ ಇಲ್ಲ.
ಭಾಳ ಚಲ ಆತು ಬಿಡು. ನಾ ಎಲ್ಲ ತಿಲ್ಪಿ ಮದುವೆ ಆಗ್ಬೇಕಂತ ಬಂದಿದ್ದೆ, ಯಾಕೋ ನಿನ್ನ ಮೊಣಕಾಲ ಪಿಂದ್ರಿ ನೋಡಿ ಮನಸ್ಸೋತ್.
ನೀ ಏನು ಎಲ್ಲಾ ಹುಡುಗರು ಹುಡುಗಿಯರ ಮುಖದಾಗ ಏನ ನೋಡ, ನೀ ಏನ್ ಮೊಳಕಾಲ್ ಪಿಂಡ್ರಿ ನೋಡಕತ್ತಿಲ್ಲ?
ಅವ್ರವ್ರಿಗೆ ಎಲ್ಲೆಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅದನ್ನ. ಕೆಲವೊಂದು ಹಿಂದೆ ಆಕರ್ಷಣೆ ಇದ್ರೆ ಕೆಲವೊಂದು ಮುಂದೆ ಆಕರ್ಷಣೆ.
ಅಲ್ಲ, ಎಲ್ಲಾ ಅನುಭವ ನಿನಗ ಹೆಚ್ಚೈತಿ ಎಲ್ಲಾರ್ಕಿಂತ.
ಸುಮ್ಮನೆ ಕೂತಾಗ ಇವಂಗ್ ಹೆಚ್ಚೈತೆ, ಆದ್ರೆ ಹೇಳಂಗಿಲ್ಲ ಅವ.
ಹೇಳಕ್ ಧೈರ್ಯ ಸಾಲು ಅಲ್ದವಂಗ ಒಂದ್ ವರ್ಷ ಆಯ್ತು ಅವನು ಪ್ರಯತ್ನ ಮಾಡಾಕತ್ತಾನ, ಕೆಲಸ ಆಗೋಲ್ದು.
ಈಗ ಹೆಂಗ್ ಮಾತು ಹೇಳು, ಹೆಂಗಿದ್ರು ತಿಲ್ಪಿಗೆ ಅಪ್ಲಿಕೇಶನ್ ಹಾಕಕ್ ಬಂದಿದ್ದೆ, ಯಾವುದಕ್ಕೂ ಜೆರಾಕ್ಸ್ ನಿನಗೊಂದು ಕೊತ್ತ ನಾವು. ಅದರ ತುದ್ದಾಗ್ಲಿ ಇದರ ತುದ್ದಾಗ್ಲಿ ಇರ್ಲಿಕ್ಕೆ ನೆತ್ ಬಂದು ಪ್ಯಾನ್ ತರ್ಕೊಂಡು ಹೊಯ್ಕು ತೂರ್ಗೆ ಬತ್ತನ್ನ.
ನೀನು ನನ್ನ ಮದುವೆ ಆಗ್ತಿ?
ಹಾಕನಲ್ಲ.
ಬಾ, ಮೊದಲ ಮನೆ ತೋರಿಸ್ತೀನಿ, ಆಮೇಲೆ ನಿನ್ ಮದ್ವಿ ನಾನಾರ ಮಾಡ್ತೀನಿ, ನನ್ನ ಮದ್ವಿ ನೀನಾರ ಮಾಡುವಂತೆ.
Hello, excuse me your honour.
ಹೇಳ್ರಿ.
ನೋದು ಮದುವೆ ನಾನಾರ ನಿಂದ ಮೊದ್ಲಿ, ನೀನಾರ ನನ್ನ ಮೊದ್ಲಿ, ಬಸ್ರ ಮಾತ್ರ ನೀನ ಆಗ್ಬೇಕು ಮತ್ತ. ಹೌದು, ಮತ್ತು ಅಗ್ರಿಮೆಂಟ್ ಆಗ್ಬಿರ್ಲಿಗ ಈ ಕಡೆ ನನಗೆ ಬಸ್ರಾಗ ಅಂದ್ರೆ ಹಾಲೇನು ಕಿವಿಲೆ ಕುಡಿಸ್ಲೇನು ಕೂಸಿಗೆ? ಅದಕ್ಕೆ ಕಂಡೀಷನ್ ನಮ್ಮನು.
ನಿನ್ನೂ ಕಂಡೀಷನ್ ಅಲ್ಲ ಮಗನ.
ಹೌದು.
ಬರ್ಗೆಟ್ಟ ಮೊದಲೇ ಮೊದಲು ಮನೆ ತೋರಿಸ್ತೀನಿ ಬಾ.
ತೋರತ್ ಬಾ.
ಏನ ಗಿಚ್ಚ ಕುಣಿಯ ತಾಳೆ ಎಂಬ ತಕತೈ, ಮಾವ ಅಂದ ಬರ್ಸ ತಾಳ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಏನ ಗಿಚ್ಚ ಕುಣಿಯ ತಾಳ ಎಂಬ ತಕತೈ, ಮಾವ ಅಂದ ಬರ್ಸ ತಾಳ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಏನಾದ್ರೂ ಜೋಡು ಬಿಲ್ಲ ಜೋಡು ಒಂದ ಕೈ, ಎಲ್ಲದಕ್ಕೂ ಹೋಗಿ ನಿಂತೆ ನನ್ನ ಆಸೆ. ಬೇಡ ಅಂದ ಮಾಡ ಬೇಡ ನೀ ಹೊಟ್ಟೆ ಬಾಯಿ, ಹನಿ ಬಾಳ ನನ್ ಜೋಡಿ ತಕ್ಕತೆ. ಸಿಕ್ಕೈತಿ ಚಾನ್ಸ, ಹಗುರೈತಿ ವಯಸ್ಸ, ಕೆಲ್ಸ ಬಿಟ್ಟಂಗ ರೇಸ, ಸೊಂಟಗಟ್ಟಿ ಕನಸ ಬಾದಾಮಿ ಪೀಸ, ನಿನ್ನ ಮೇಲೆ ಮನಸ ಕಾಣ್ತಾನೆ ಕನಸ, ವಯಸ್ಸ ಇದ್ದಂಗ ಮಾಡೋಣ ಆಸರಸ. ಇನ್ನ ಗಿಚ್ಚ ಕುಣಿಯ ತಾಳಲೆ ಪಟ್ಟಕಟೈ, ಮಾವ ಅಂದ ಬರ್ತ ತಾಳ ಮೈಗೆ ಮೈ, ಬೇಕಾ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಲಾ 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 ಲಾ.
ನಿಮ್ಮ ಅವನು ಬತ್ತದೋಕ್ಯಾ ನನ್ನ ಎತ್ತೋ ಮಂದಿ ನನ್ನ ನೆಳ ಕಡ್ಕೊಂಡು ಬಸರಾಗ್ಯಾರ, ನೀ ಮುಟ್ಟೋಗಿ ಮೂರು ಮಕ್ಳು ಅಕ್ಕಾವ ತಗೋ ನೀನು. ಯಾ ನಮ್ಮನೆ ಅದಾಳು ಈಕೇನು ಪ್ರೀತಿ ಮಾಡಿ ಮದುವೆ ಆಗಿ ಈಕೇನು
ನನ್ನ ಮಕ್ಳಿಗೆ ತಾಯಿ ಆಗೋಂಗ್ ಕಾಣೋದಿಲ್ಲ ಈಕಿ. ಅಟ್ಟಿಲ್ದ ಹೇಳ್ಯಾರನ ದೊಡ್ಡವ್ರು ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬರ್ದಂತೀವಿ ನಾವು.